ನಮಸ್ಕಾರ ಗೆಳೆಯರೇ, ಹೊಸ ಕತೆಗೆ ತಮ್ಮೆಲ್ಲ ಸ್ವಾಗತ. ನನ್ನ ಹೆಸರು ಸೌಮ್ಯ, ವಯಸ್ಸು ಮೂವತ್ತೆರಡು. ನನಗೆ ಅಪ್ಪ ಅಮ್ಮ ಇರಲಿಲ್ಲ. ಅಣ್ಣ ಅತ್ತಿಗೆಯ ಜೊತೆ ವಾಸವಾಗಿದ್ದೆ. ನಂತರ ನಮ್ಮೂರಿಗೆ ಹತ್ತಿರದ ಪುಟ್ಟ ಹಳ್ಳಿಯಲ್ಲಿಯ ಒಬ್ಬ ಶ್ರೀಮಂತ ವ್ಯಕ್ತಿಯ ಜೊತೆ ನನ್ನ ಮದುವೆಯಾಗಿತ್ತು. ನನ್ನದು ಅರೇಂಜ್ ಮ್ಯಾರೇಜ್ ಮತ್ತು ನಾನು ನನ್ನ ಗಂಡನನ್ನು ತುಂಬಾ ಪ್ರೀತಿಸುತ್ತಿದ್ದೆ. ನನ್ನ ಗಂಡ ಕೂಡ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದರು. ನನ್ನ ಸೌಂದರ್ಯಕ್ಕೆ ಆ ಹಳ್ಳಿಯಲ್ಲಿ ನನಗೆ ಯಾರೂ ಸಾಟಿ ಇರಲಿಲ್ಲ. ನನ್ನ ಕೆಂಪಾದ ತುಟಿ, ಜಿಂಕೆಯಂತಹ ಕಣ್ಣುಗಳು, ಮಲ್ಲಿಗೆಯಂಥ ಮೈಬಣ್ಣ ನಿಜಕ್ಕೂ ನನ್ನನ್ನು ನೋಡಿದವರ ಕಣ್ಮನ ಸೆಳೆಯುವ ಚೆಲುವೆ ಎಂದು ನಿಮ್ಮ ಮುಂದೆ ಹೇಳಲು ನನಗೆ ತುಂಬಾ ಖುಷಿಯಾಗುತ್ತದೆ. ನನ್ನ ಗಂಡನಿಗೆ ಮೂವತ್ತು ಎಕರೆ ಆಸ್ತಿ ಮತ್ತು ಒಂದು ದೊಡ್ಡ ಬಂಗಲೆ ಇತ್ತು. ಎಲ್ಲವನ್ನೂ ನಾನು ಆನಂದದಿಂದ ಅನುಭವಿಸಬೇಕಿತ್ತು. ಆದರೆ ನನ್ನ ದುರಾದೃಷ್ಟಕ್ಕೆ ಒಮ್ಮೆ ನನ್ನ ಗಂಡ ತೋಟಕ್ಕೆ ಹೋದಾಗ ಬೇಲಿಯ ಕರೆಂಟ್ ತಾಗಿ ಅವರು ಅಗಲಿಬಿಟ್ರು. ನನ್ನ ಗಂಡ ಹೋದ ಬಳಿಕ ನನಗೆ ನನ್ನ ಜೀವನವೇ ನಿಂತಂತಾಗಿತ್ತು. ವಿಧಿ ನನ್ನ ಬಾಳಿನಲ್ಲಿ ದುರಂತದ ಆಟವಾಡಿತ್ತು. ಈ ದುಃಖದ ಜೀವನ ಸಾಗುತ್ತಲೇ ಇತ್ತು. ನಂತರ ನಾನು ನನ್ನ ಗಂಡ ಅಗಲಿದ ನೋವಿನಿಂದ ಚೇತರಿಸಿಕೊಂಡು ನನ್ನ ಏಕಾಂಗಿಯಾದ ವಿಧವೆ ಜೀವನವನ್ನು ಸಾಗಿಸಲು ಆರಂಭಿಸಿದೆ. ನನ್ನ ತವರು ತಂದೆ ತಾಯಿ ಇಲ್ಲದ ಮನೆ. ಅಲ್ಲಿರುವುದು ಅಣ್ಣ ಮತ್ತು ಅತ್ತಿಗೆ. ಅಣ್ಣ ಒಳ್ಳೆಯವನು, ಆದರೆ ಅತ್ತಿಗೆ ಆಡುವ ಚುಚ್ಚು ಮಾತುಗಳನ್ನು ನನ್ನಿಂದ ಸಹಿಸಲು ಆಗಲಿಲ್ಲ. ನನ್ನ ಗಂಡ ಅಗಲಿರಬಹುದು, ಆದರೆ ಅವನ ಹಳ್ಳಿಯಲ್ಲಿನ ಆಸ್ತಿಯೆಲ್ಲ ನನ್ನ ಹೆಗಲಿಗೆ ಬಿದ್ದಿದೆ. ಅದನ್ನೇ ನೋಡಿಕೊಂಡು ಅವರು ಬಿಟ್ಟು ಹೋದ ಮನೆಯಲ್ಲಿ ಒಬ್ಬಳೇ ವಾಸಿಸಲು ಆರಂಭಿಸಿದೆ. ಮೊದಲು ನನ್ನ ಪತಿಯ ನೆನಪುಗಳೇ ಬರುತ್ತಿದ್ದವು. ದಿನಗಳು ಕಳೆದಂತೆ ಆ ನೆನಪುಗಳೊಂದಿಗೆ ಬದುಕುವುದು ರೂಢಿಯಾಗಿತ್ತು. ನನ್ನ ಗಂಡನ ಎಲ್ಲ ಆಸ್ತಿಯನ್ನು ಕೆಲಸಗಾರರ ಮೂಲಕ ನೋಡಿಕೊಂಡು ನನ್ನ ಜೀವನವನ್ನು ಸಾಗಿಸುತ್ತಿದ್ದೆ. ಆದರೆ ನನ್ನ ಬಳಿಗೆ ಬೆಳಕು ಎಂಬಂತೆ ಒಂದು ದಿನ ನಮ್ಮ ಮನೆಗೆ ಬೋರ್ವೆಲ್ ರಿಪೇರಿ ಮಾಡಲು ಬಂದ ಯುವಕನೊಬ್ಬ ನನಗೆ ಪರಿಚಯವಾದ. ಅವನ ಹೆಸರು ಕಾಳಿಂಗ, ವಯಸ್ಸು ಸುಮಾರು ಇಪ್ಪತ್ತೆರಡು. ಅವನಿಗೂ ನನಗೂ ವಯಸ್ಸಿನಲ್ಲಿ ಸುಮಾರು ಎಂಟರಿಂದ ಹತ್ತು ವರ್ಷದ ವ್ಯತ್ಯಾಸ. ಕಾಳಿಂಗ ನೋಡಲು ತುಂಬಾ ಒಳ್ಳೆಯವನಾಗಿದ್ದ. ಅವನ ಗುಣಗಳು, ಅವನ ಮಾತುಗಳು ನನಗೆ ಮೊದಲ ದಿನದಿಂದಲೇ ಇಷ್ಟವಾದವು. ಅವನು ನಮ್ಮ ತೋಟದ ಕೆಲಸಗಳನ್ನು ನೋಡಿಕೊಂಡು ಹೋಗಲು ಸುಲಭವಾದ ವ್ಯಕ್ತಿಯೆಂದು ನನಗೆ ಅವನ ಒಳ್ಳೆಯ ಬೋರ್ವೆಲ್ ರಿಪೇರಿ ಕೆಲಸಗಳಿಂದ ಅರಿವಾಯಿತು. ನಾನು ಅವನ ಬಳಿ ನಮ್ಮ ತೋಟಗದ್ದೆ ನೋಡಿಕೊಂಡು ಇರು, ತಿಂಗಳಿಗೆ ಇಂತಿಷ್ಟು ಹಣ, ಊಟ, ಬಟ್ಟೆ ಮತ್ತು ವಾಸಿಸಲು ಆಶ್ರಯ ಕೊಡುತ್ತೇನೆ ಎಂದು ಹೇಳಿದೆ. ಸರಿಯಾದ ಕೆಲಸವಿಲ್ಲದ ಸಿಕ್ಕ ಸಿಕ್ಕ ಕೆಲಸ ಮಾಡಿ ಅಲೆಯುತ್ತಿದ್ದ ಆತ ತಕ್ಷಣ ನನ್ನ ಬೇಡಿಕೆಗೆ ಒಪ್ಪಿಕೊಂಡ. ಆತ ಕೆಲಸಕ್ಕೆ ಸೇರಿದ ಮೊದಲ ದಿನವೇ ನಮ್ಮ ಮನೆಯಲ್ಲಿ ಕೆಟ್ಟು ನಿಂತಿದ್ದ ಟ್ರ್ಯಾಕ್ಟರನ್ನು ಸರಿಪಡಿಸಿ ತೋಟದ ಮನೆಯ ಕಡೆಗೆ ತೆಗೆದುಕೊಂಡು ಹೋದ. ಅವನ ಈ ಕೆಲಸದಿಂದ ನನಗೆ ಖುಷಿಯಾಯಿತು. ನಾನು ಅವನಿಗೆ ನನ್ನ ಗಂಡನ ಬೈಕಿನ ಕೀಲಿಯನ್ನು ಸಹ ಕೊಟ್ಟುಬಿಟ್ಟೆ. ನಾನು ಒಬ್ಬಳೇ ಆಗಿದ್ದರಿಂದ ತೋಟದ ಕಡೆಗೆ ಹೋಗದೆ ಕೆಲಸಗಾರರ ಕೈಯಿಂದ ಎಲ್ಲಾ ಕೆಲಸವನ್ನು ಮಾಡಿಸುತ್ತಿದ್ದೆ. ಆದರೆ ಈಗ ಕಾಳಿಂಗ ಬಂದ ನಂತರ ಅವನು ನನ್ನನ್ನು ಬೈಕಿನ ಮೇಲೆ ಕೂರಿಸಿಕೊಂಡು ತೋಟ ನೋಡಲು ಬರುತ್ತಿದ್ದ. ನಾನು ಅವನ ಹಿಂದೆ ಗಟ್ಟಿಯಾಗಿ ಹಿಡಿದುಕೊಂಡು ಕುಳಿತು ಹಳ್ಳಿಯ ತೋಟದ ರಸ್ತೆಯ ತಗ್ಗು ಗುಂಡಿಯಲ್ಲಿ ನಮ್ಮ ಮೋಟಾರ್ ಸೈಕಲ್ ಸಾಗುತ್ತಿತ್ತು. ನಾನು ಪ್ರತಿದಿನ ನಮ್ಮ ಮನೆಯ ಹಾಲ್ನಲ್ಲಿ ಮಲಗಿ ಯೋಗ ಮಾಡುತ್ತಿದ್ದೆ. ನನಗೆ ಯೋಗ ಎಂದರೆ ತುಂಬಾ ಇಷ್ಟವಾದ ಕೆಲಸ.
ಮತ್ತು ಅಡುಗೆ ಮಾಡುವುದು ಎಂದರೂ ಸಹ ಅಷ್ಟೇ ಇಷ್ಟವಾದ ಕೆಲಸ. ಕಾಳಿಂಗ ನನ್ನ ಮನೆಗೆ ಬಂದ ನಂತರ ನಮಗಿಬ್ಬರಿಗಾಗುವಷ್ಟು ಅಡುಗೆ ಮಾಡುತ್ತಿದ್ದೆ. ನಾನು ಅಡುಗೆ ಮಾಡುವಾಗ ಕಾಳಿಂಗ ಕೂಡ ಸಹಾಯ ಮಾಡಲು ಬರುತ್ತಿದ್ದ. ಅವನು ತೋಟದಿಂದ ತಂದ ದೊಡ್ಡ ದೊಡ್ಡ ಸೌತೆಕಾಯಿ, ಮೂಲಂಗಿ ಮತ್ತು ಗಜ್ಜರಿಗಳನ್ನು ಅಮ್ಮವರ ಇದನ್ನು ಯಾವ ಜಾಗದಲ್ಲಿ ಇಡಲಿ ಎಂದು ಕೇಳುತ್ತಿದ್ದ. ನಾನು ಅದನ್ನೆಲ್ಲ ಕೆಳಗೆ ಇಡು, ನಾನು ತೊಳೆದು ಫ್ರಿಜ್ನಲ್ಲಿ ಇಡುತ್ತೇನೆ ಎಂದು ಹೇಳಿ ಅವನಿಗೆ ಬಾಕಿ ಉಳಿದ ಕೆಲಸಗಳನ್ನು ಮಾಡಲು ಹೇಳುತ್ತಿದ್ದೆ. ಅವನು ಕೆಲಸಕ್ಕೆ ಸೇರಿ ಮೂರು ತಿಂಗಳು ಕಳೆಯಿತು. ಅವನು ನಾನು ತುಂಬಾ ಹೊತ್ತು ಸಮಯವನ್ನು ಒಟ್ಟಿಗೆ ಕಳೆಯುತ್ತಿದ್ದೆವು. ಅವನು ನನ್ನ ಜೊತೆ ಸಾಕಷ್ಟು ಹತ್ತಿರದಿಂದ ಮಾತನಾಡಲು ಆರಂಭಿಸಿದ್ದ. ಅವನು ಒಮ್ಮೊಮ್ಮೆ ಬೈಕಿನಲ್ಲಿ ಹೋಗುವಾಗ ಬ್ರೇಕ್ ಹಾಕುವುದನ್ನು ಕಂಡರೆ ನನಗೆ ಇನ್ನೂ ಏನೂ ಅರಿಯದ ಮತ್ತು ಉಪ್ಪು ಹುಳಿ ಖಾರ ತಿನ್ನುವ ವ್ಯಕ್ತಿ ಹೀಗೆ ಮಾಡುವುದೆಲ್ಲ ಸರ್ವೇ ಸಾಮಾನ್ಯ. ನಾನು ಕೂಡ ಸುಂದರವಾಗಿರುವುದು, ಪಡ್ಡೆ ಹುಡುಗರೆಲ್ಲ ಈ ರೀತಿ ಯೋಚಿಸುವುದು ಕಾಮನ್. ಇದರಿಂದ ನನಗೆ ಯಾವ ತೊಂದರೆ ಎಂದು ಸುಮ್ಮನಾಗುತ್ತಿದ್ದೆ. ಕಾಳಿಂಗ ನನ್ನನ್ನು ನೋಡುವ ನೋಟ ಮೊದಮೊದಲು ಚೆನ್ನಾಗಿಯೇ ಇತ್ತು. ನಾನು ಅವನಿಗೆ ತಮ್ಮನ ಸ್ಥಾನದಲ್ಲಿ ಇಟ್ಟು ಪ್ರತಿಯೊಂದು ವಿಷಯದಲ್ಲಿ ಸಲುಗೆಯಿಂದ ವರ್ತಿಸುತ್ತಿದ್ದೆ. ಒಂದು ಬಾರಿ ನಾನು ಆಸ್ಪತ್ರೆಗೆ ಹೋಗಿದ್ದೆ. ಇದಕ್ಕೆ ಒಂದು ಕಾರಣ ಇತ್ತು. ಡಾಕ್ಟರ್ನ ಭೇಟಿ ಮಾಡಿ ಆಸ್ಪತ್ರೆಯಿಂದ ಮನೆಗೆ ಬರುವಾಗ ಒಬ್ಬ ವ್ಯಕ್ತಿ ನನ್ನ ಹಿಂದೆ ಹಿಂಬಾಲಿಸಿದಂತೆ ಭಾಸವಾಯಿತು. ನಾನು ಇದರಿಂದ ಭಯಗೊಂಡು ವೇಗವಾಗಿ ನಡೆದುಕೊಂಡು ಮನೆಗೆ ತಲುಪಿದೆ. ಆದರೆ ಆತ ಯಾರು ಎಂದು ನನಗೆ ತಿಳಿಯಲಿಲ್ಲ. ಕಾಳಿಂಗನ ಬಳಿ ಈ ವಿಷಯ ಹೇಳಿದಾಗ ಆತ ಏನೆಂದು ವಿಚಾರಿಸುತ್ತೇನೆ ಎಂದು ಸುಮ್ಮನಾದ. ನಂತರ ಒಂದು ದಿನ ಎಂದಿನಂತೆ ನಾನು ನನ್ನ ಕೋಣೆಯಲ್ಲಿ ಫ್ಯಾನ್ ನೋಡಿಕೊಂಡು ಮಲಗಿದ್ದೆ. ಆಗ ರಾತ್ರಿ ಸಮಯ ಒಂಬತ್ತು ಗಂಟೆಯಾಗಿತ್ತು. ನನ್ನ ಗಂಡನ ಎಲ್ಲಾ ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿದ್ದೆ. ನನ್ನ ಗಂಡ ಆಗಲಿ ಈಗ ಎರಡು ವರ್ಷಗಳು ಕಳೆದಿದ್ದವು. ಅವರು ಇದ್ದರೆ ಇಷ್ಟೊತ್ತಿಗೆ ನಮ್ಮ ಮಗುವಿನ ಜೊತೆ ಕನಸುಗಳನ್ನು ಕಾಣಬಹುದಿತ್ತು. ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೋಗುವುದು ಮತ್ತು ತರತರನಾದ ಡ್ಯಾನ್ಸ್ ಮಾಡುವ ಕನಸುಗಳನ್ನು ಕಾಣುತ್ತಿದ್ದೆ. ಆದರೆ ಇದು ಸಾಧ್ಯ ಇರಲಿಲ್ಲ. ಹೊರಗಿಂದ ಅಮ್ಮ ಅವರು ಹಾಲು ಎಂದು ಕಾಳಿಂಗ ಬಾಗಿಲು ಬಡಿಸಿ ಒಳಗೆ ಬಂದ. ನಾನು ನಿಧಾನಕ್ಕೆ ಎದ್ದು ಕುಳಿತು ಅವನ ಕೈಯಿಂದ ಹಾಲಿನ ಲೋಟವನ್ನು ತೆಗೆದುಕೊಂಡು ಕುಡಿಯಲು ಆರಂಭಿಸಿದೆ. ಅವನು, ಅಮ್ಮಾವರೇ, ನಿಮ್ಮ ಮೊಣಕಾಲು ನೋವು ಈಗ ಹೇಗಿದೆ ಎಂದು ಕೇಳಿದ. ನಾನು ಈಗ ಪರವಾಗಿಲ್ಲ, ವೈದ್ಯರು ಮಾತ್ರೆ ಮತ್ತು ಮುಲಾಮು ಕಟ್ಟಿದ್ದಾರೆ, ಹಚ್ಚಿಕೊಂಡು ಮಲಗುತ್ತೇನೆ ಎಂದು ಸುಮ್ಮನಾದೆ. ಅವನು, ಅಮ್ಮಾವರೇ, ನನಗೆ ಉಳ್ಳಿಕಿದ ಕಾನಿಗೆ ಮಾಲಿಶ್ ಮಾಡಲು ಬರುತ್ತದೆ, ನೀವು ಒಪ್ಪಿದರೆ ನಾನು ಸಹಾಯ ಮಾಡುತ್ತೇನೆ ಎಂದು ಕೇಳಿದ. ನಾನು ಖುಷಿಯಿಂದ ನನ್ನ ಮೊಣಕಾಲನ್ನು ಚಾಚಿ ಅವನು ಮಂಚದ ಮೇಲೆ ಕುಳಿತುಕೊಂಡು ನನ್ನ ಕಾಲನ್ನು ಮಾಲಿಶು ಮಾಡಲು ಆರಂಭಿಸಿದ. ನಾನು ಹಾಲು ಕುಡಿದ ನಂತರ ಪ್ರತಿದಿನದಂತೆ ಜೋರಾದ ನಿದ್ದೆ ಬಂದಿತು. ಕೆಲವು ನಿಮಿಷಗಳು ಕಳೆದು ಕಾಳಿಂಗ ನನಗೆ, ನಿದ್ದೆ ಬರ್ತಾ ಇದೆ, ಮಾಲಿಶು ಮಾಡಿದ್ದು ಸಾಕು, ನೀನು ನಿನ್ನ ಕೋಣೆಗೆ ಹೋಗು ಎಂದು ಹೇಳಿ ಮಲಗಿಬಿಟ್ಟೆ. ನಂತರ ನನಗೆ ಗಾಢವಾದ ನಿದ್ದೆ ಬಂದಿತು. ನನಗೆ ಎಚ್ಚರವಾದಾಗ ಕಾಳಿಂಗ ನನ್ನ ಕೈಯನ್ನು ಹಿಡಿದು ನನ್ನನ್ನು ಎಚ್ಚರಗೊಳಿಸುತ್ತಿದ್ದ. ನಾನು ತಕ್ಷಣ ಗೋಡೆಯ ಮೇಲಿದ್ದ ಗಡಿಯಾರವನ್ನು ನೋಡಿದಾಗ ಸಮಯ ಬೆಳಗ್ಗೆ ಐದು ಗಂಟೆಯಾಗಿರುವುದು ತಿಳಿಯಿತು. ನಾನು ಎದ್ದ ತಕ್ಷಣ ಆತ, ಅಮ್ಮವರೇ, ನಮ್ಮ ಮನೆ ಕಳ್ಳತನವಾಗಿದೆ, ಯಾರೋ ಮನೆಯ ಹಿಂದಿನ ಬಾಗಿಲನ್ನು ಮುರಿದಿದ್ದಾರೆ, ಇನ್ನೊಂದು ಕೋಣೆಯ ಕೀಲಿಯನ್ನು ಸಹ ಮುರಿದಿದ್ದಾರೆ ಎಂದು ಗಾಬರಿಯಿಂದ ಹೇಳಿದ. ಇದನ್ನು ಕೇಳಿದ ನನಗೆ ದಂಗಾಗಿ ಹೋಯಿತು. ನಾನು ತಕ್ಷಣ ಎದ್ದು ಲಾಕರ್ ಕಡೆಗೆ ನೋಡಿದೆ. ಅದು ಓಪನ್ ಆಗಿ ಅದರಲ್ಲಿದ್ದ ಒಡವೆಗಳು ಮತ್ತು ಅದರಲ್ಲಿದ್ದ ಕಬ್ಬು ಬೆಳೆದ ಹಣ ಯಾವುದೂ ಕಾಣಿಸಲಿಲ್ಲ.
ಎಲ್ಲವನ್ನೂ ನೋಡಿ ಮನೆ ಕಳ್ಳತನವಾಗಿದೆ ಎಂದು ನನಗೆ ತಿಳಿಯಿತು. ನನ್ನ ಗಂಡ ನನಗಾಗಿ ಮಾಡಿಸಿ ಇಟ್ಟಿದ್ದ ಒಡವೆಗಳು ಮಾಯವಾಗಿದ್ದವು. ನಾನು ಪೊಲೀಸರಿಗೆ ವಿಷಯ ತಿಳಿಸುವುದು ಬಿಟ್ಟರೆ ನನಗೆ ಬೇರೆ ದಾರಿ ಇರಲಿಲ್ಲ. ಕಾಳಿಂಗ ಮನೆಯ ಸುತ್ತಲೂ ನೋಡಿದ. ನಂತರ ಅವನು ನನಗೆ ಸಮಾಧಾನ ಮಾಡಲು ಬಂದು ನನ್ನ ಬೆನ್ನು ಸವರಿದ. ನಾನು ಕೆಲವು ಗಂಟೆಗಳ ನಂತರ ಪೊಲೀಸರಿಗೆ ದೂರು ನೀಡಿದೆ ಮತ್ತು ಎಷ್ಟು ಹಣ, ಎಷ್ಟು ಚಿನ್ನದ ಒಡವೆಗಳು ಎಂದು ವಿಷಯ ಎಲ್ಲವನ್ನೂ ತಿಳಿಸಿದೆ. ಅವರು ಕಾಳಿಂಗನನ್ನು ಮತ್ತು ನಮ್ಮ ಅಕ್ಕಪಕ್ಕದ ಮನೆಯವರನ್ನು ಸುಮಾರು ಗಂಟೆಗಳವರೆಗೆ ವಿಚಾರಿಸಿದರು. ನಂತರ ಮುಂದಿನ ತನಿಖೆ ಮಾಡುತ್ತೇವೆ ಎಂದು ಹೇಳಿದ ಪೊಲೀಸರು ಹೊರಟು ಹೋದರು. ಕಾಳಿಂಗ ನನ್ನನ್ನು ಸಮಾಧಾನ ಮಾಡುತ್ತಾ, ನನ್ನ ಜೊತೆ ಉಪವಾಸ ಮಾಡುತ್ತಾ, ಆತ ಸಹ ದುಃಖದಿಂದ ಹೆಚ್ಚು ಸಮಯವನ್ನು ನನ್ನ ಜೊತೆಗೆ ಕಳೆಯಲು ಆರಂಭಿಸಿದ. ಅವನ ಈ ಆರೈಕೆ ನನ್ನಲ್ಲಿ ಧೈರ್ಯವನ್ನು ತಂದುಕೊಡುತ್ತಿತ್ತು. ಅವನು ಆಗಾಗ ನನ್ನ ಮೊಣಕಾಲಿಗೆ ಮುಲಾಮು ಹಾಕಿ ಮಾಲಿಶು ಮಾಡುತ್ತಿದ್ದ. ಇದಕ್ಕೆ ಕಾರಣ ನಾನು ಒಂದು ದಿನ ಸ್ನಾನ ಮಾಡುವಾಗ ಜಾರಿ ಬಿದ್ದು ಕಾಲಿಗೆ ಮತ್ತು ಸೊಂಟಕ್ಕೆ ಏಟಾಗಿತ್ತು. ಹಾಗಾಗಿ ಆಸ್ಪತ್ರೆಗೆ ಹೋಗಿ ಬಂದಿದ್ದೆ. ಆದರೆ ಕಾಳಿಂಗನ ಬಳಿ ನಾನು ತೋಟಕ್ಕೆ ಬಂದಾಗ ಕಾಲು ಜಾರಿ ಬಿದ್ದು ಮೊಣಕಾಲು ಪೆಟ್ಟಾಗಿದೆ ಎಂದು ಮಾತ್ರ ಹೇಳಿದ್ದೆ. ಒಂದು ಸಂಜೆ ಅವನು ನನಗೆ ಮಾಲಿಶು ಮಾಡುತ್ತಾ ನನ್ನನ್ನೇ ನೋಡುತ್ತಿದ್ದ. ನಾನು ಏನು ಎಂದು ಕಣ್ಸನ್ನೆಯಲ್ಲಿಯೇ ಕೇಳಿದಾಗ ಆತನ ನೋಟ ನೆಲವನ್ನು ನೋಡಿಯಿತು. ಅವನ ಕಣ್ಣುಗಳು ನನ್ನಲ್ಲಿ ಏನನ್ನೋ ಹುಡುಕುತ್ತಿರುವುದು ಕಾಣಿಸಿತ್ತು. ಇತ್ತೀಚೆಗೆ ಆತನ ನೋಟ ಮತ್ತು ಚಲನವಲನಗಳು ಬದಲಾಗಿದ್ದವು. ಅದು ಏನೆಂದು ನನಗೆ ಸಂಪೂರ್ಣ ತಿಳಿದಿತ್ತು. ಆದರೆ ತಮ್ಮನ ಸ್ಥಾನದಲ್ಲಿ ಇಟ್ಟವನ ಜೊತೆ ದಾರಿ ತಪ್ಪಿ ನಡೆಯಲು ನನಗೆ ಇಷ್ಟ ಇರಲಿಲ್ಲ. ಆದರೆ ಒಂದು ದಿನ ನನಗೆ ಇದ್ದಕ್ಕಿದ್ದಂತೆ ವಾಕರಿಕೆಯಾಗಿ ಮೈ ಕೈ ನೋವು ಆರಂಭವಾಯಿತು. ನಾನು ನಡೆಯಲು ಶಕ್ತಿಯಿಲ್ಲದಿದ್ದರೂ ನಡೆದುಕೊಂಡೇ ಆಸ್ಪತ್ರೆಗೆ ಹೆಜ್ಜೆ ಹಾಕಿದೆ. ಅಲ್ಲಿ ಡಾಕ್ಟರ್ ಊಟಕ್ಕೆ ಹೋಗಿದ್ದರು. ಹಾಗಾಗಿ ನನಗೆ ಪರಿಚಯವಿದ್ದ ಒಬ್ಬಳು ಸೀನಿಯರ್ ನರ್ಸ್ ಬಳಿ ನನ್ನ ಆರೋಗ್ಯ ಹದಗೆಟ್ಟ ಬಗ್ಗೆ ಎಲ್ಲವನ್ನೂ ಹೇಳಿದೆ. ಅವಳು ಕೈ ಹಿಡಿದು, ಅಕ್ಕ, ನೀನು ತಪ್ಪು ಹೆಜ್ಜೆ ಇಟ್ಟಿದ್ದೀಯಾ, ನಿನ್ನ ಗಂಡ ಅಗಲಿದ್ದಾರೆ ಎಂದು ಹೇಳುತ್ತಿದ್ದೀಯಾ, ಆದರೆ ನೀನು ಈಗ ಗರ್ಭಿಣಿ ಎಂದು ಶಾಕಿಂಗ್ ಸುದ್ದಿ ಹೇಳಿದಳು. ಇದನ್ನು ಕೇಳಿ ನನಗೆ ನಿಂತ ಜಾಗವೇ ಕುಸಿದಂತಾಯಿತು. ನನಗೆ ಅವಳ ಮಾತು ಸುಳ್ಳು ಎನಿಸಿತು. ಆದರೂ ಸ್ವಲ್ಪ ನಗುತ್ತಾ, ಇದು ಹೇಗೆ ಸಾಧ್ಯ ಎಂದು ಹಾಸ್ಯವಾಗಿ ಡಾಕ್ಟರ್ನ ಭೇಟಿಯಾಗುತ್ತೇನೆ ಎಂದು ಸುಮ್ಮನಾದ. ನನ್ನ ಮನಸ್ಸಲ್ಲಿ ಈ ವಿಷಯ ನಿಜವಾದರೆ ಏನು ಮಾಡುವುದು, ನಾನು ಯಾವುದೇ ಒಂದು ಚಿಕ್ಕ ತಪ್ಪು ಹೆಜ್ಜೆಯನ್ನು ಇಟ್ಟಿಲ್ಲ ಎಂದುಕೊಂಡು ನಂತರ ಡಾಕ್ಟರ್ರನ್ನು ಭೇಟಿಯಾದೆ. ಅವರು ಕೂಡ ಇದೇ ವಿಷಯವನ್ನು ಹೇಳಿದಾಗ ನನಗೆ ತಕ್ಷಣ ಜೀವವೇ ಹೋಗಿ ಬಂದಂತಾಯಿತು. ನಾನು ಇನ್ನು ಬದುಕುವುದು ಸೂಕ್ತವಲ್ಲ, ತಕ್ಷಣ ಅಗಲಬೇಕು ಎಂದು ಎನಿಸಿತು. ನಾನು ಅಳುತ್ತಾ ಮನೆಗೆ ಬಂದು ಕೋಣೆಯಲ್ಲಿ ಕುಳಿತು ಜೋರಾಗಿ ಅಳಲು ಆರಂಭಿಸಿದೆ. ನಾನು ಗಂಡ ಅಗಲಿದ ಬಳಿಕ ಬೇರೊಬ್ಬ ಗಂಡಸನ್ನು ಕಣ್ಣೆತ್ತು ಕೂಡ ನೋಡಿಲ್ಲ. ಮನೆಯಲ್ಲಿ ಸಹ ಕಾಳಿಂಗ ಬಿಟ್ಟರೆ ಬೇರೆ ಯಾರೂ ಹೆಜ್ಜೆ ಕೂಡ ಇಡುವುದಿಲ್ಲ. ಹಾಗಿದ್ದರೆ ಇದು ಹೇಗೆ ಸಾಧ್ಯವಾಯಿತು ಎಂದು ಅಳುತ್ತಾ, ದೇವರೇ, ಮದುವೆಯಾದ ಮೊದಲ ವರ್ಷದಲ್ಲಿ ನನ್ನ ಪತಿಯನ್ನು ದೂರ ಮಾಡಿದೆ. ಇಲ್ಲಿಗೆ ನನ್ನ ಗಂಡ ಅಗಲಿ ಎರಡು ವರ್ಷಗಳು ಕಳೆದಿವೆ. ಆದರೆ ನನ್ನನ್ನು ಈಗ ತಾಯಿ ಮಾಡಲು ಹೊರಟಿದ್ದೀಯಾ ಎಂದು ದೇವರನ್ನು ಕೇಳಿ ಜೋರಾಗಿ ಅಳತಿದ್ದೆ. ನನ್ನ ಕೂಗು ಗೋಡೆಯನ್ನು ಪ್ರತಿಧ್ವನಿಸುತ್ತಿತ್ತು. ಕಾಳಿಂಗ ಏನಾಗಿದೆ ಎಂದು ತಿಳಿಯಲು ತಕ್ಷಣ ನನ್ನ ಕೋಣೆಗೆ ಬಂದು ಸಮಾಧಾನ ಮಾಡಲು ಬಂದ.
ನಾನು ಇಲ್ಲ, ನಾನು ಈ ಭೂಮಿ ಮೇಲೆ ಇರಲು ಸಾಧ್ಯವಿಲ್ಲ ಎಂದು ಹೇಳಿದಾಗ ಅವನು ನನ್ನನ್ನು ಅಪ್ಪಿಕೊಂಡು ಸಮಾಧಾನ ಮಾಡಿ ಕೆಲವು ಸಮಯದ ನಂತರ ಅವನು ಸಹ ಅಳುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡ. ನಾನು ಅವನ ಮುಖವನ್ನು ನೋಡಿದಾಗ ಅವನ ಮುಖದಲ್ಲಿ ತಪ್ಪಿತಸ್ಥ ಭಾವನೆ ಎದ್ದು ಕಾಣಿಸಿತ್ತು. ನಾನು ಅವನನ್ನು ಕೋಪದಿಂದ ನೋಡಿ ಏನು ಮಾಡಿದೆ ಎಂದು ಕೇಳಿದೆ. ಅವನು ತಡಮಾಡದೆ ವಿಷಯವನ್ನು ಕಕ್ಕಿದ. ಅಮ್ಮವರೇ, ನೀವು ನೋಡಲು ತುಂಬಾ ಸುಂದರವಾಗಿದ್ದೀರಿ. ನಿಮ್ಮ ಹೃದಯ ತುಂಬಾ ವಿಶಾಲವಾಗಿದೆ. ನೀವು ಎಂದರೆ ನನಗೆ ತುಂಬಾ ಇಷ್ಟ ಮತ್ತು ನೀವು ಪ್ರತಿದಿನ ರಾತ್ರಿ ಹಾಲು ಕುಡಿದು ಮಲಗಿದರೆ ನಾನು ಖುಷಿಪಡುತ್ತಿದ್ದೆ. ನಿಮ್ಮನ್ನು ಜೀವನದಲ್ಲಿ ಒಂಟಿಯಾಗಿ ನೋಡಿ ನನಗೆ ಸುಮ್ಮನಿರಲು ಆಗಲಿಲ್ಲ ಎಂದು ನನ್ನ ಕಾಲುಗಳನ್ನು ಹಿಡಿಕೊಂಡು ಅಳಲು ಆರಂಭಿಸಿದ. ನಾನು ಕೋಪದಿಂದ ಅವನ ಕೆನ್ನೆಗೆ ಬಾರಿಸಿದೆ. ನಾನು ಮಾಡದೇ ಇರುವ ತಪ್ಪಿಗೆ ಈ ಸಮಾಜದಲ್ಲಿ ತಲೆ ತಗ್ಗಿಸುವಂತಾಗಿದೆ ಎಂದು ಅವನ ಕೆನ್ನೆಗೆ ಮತ್ತೆ ಮತ್ತೆ ಬಾರಿಸಿ ಪೊಲೀಸರಿಗೆ ಹೇಳುವುದಾಗಿ ಹೇಳಿದೆ. ಆತ ಅಳುತ್ತಾ ಹೇಳಿ ನನಗೆ ಶಿಕ್ಷೆ ಕೊಡಿಸಿ, ನಾನು ನಿಮ್ಮ ನಂಬಿಕೆಗೆ ದ್ರೋಹ ಬಗೆದಿದ್ದೇನೆ ಎಂದು. ಮತ್ತು ಕಳ್ಳರು ಬಂದಾಗ ನಾನು ಅವರ ಜೊತೆ ಹೋರಾಡದೆ ಮಂಚದ ಕೆಳಗೆ ಅಡಗಿ ಕುಳಿತಿದ್ದೆ. ಕಳ್ಳತನವಾಗುವಾಗ ನಾನು ನಿಮ್ಮ ಕೋಣೆಯಲ್ಲಿಯೇ ಮಂಚದ ಕೆಳಗೆ ಅಡಗಿಕೊಂಡಿದ್ದೇನೆ, ಏನು ಮಾಡಲು ಆಗಲಿಲ್ಲ ಎಂದು ಅಳುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಂಡನು.
ನಾನು ಅವನ ಕೆನ್ನೆಗೆ ಬಾರಿಸಿದ ನಂತರ ದುಃಖವನ್ನು ತಾಳಲು ಆಗದೆ ಮಂಚದ ಮೇಲೆ ಮುಖ ಕೆಳಗೆ ಮಾಡಿ ಬಿದ್ದು ಅಳುತ್ತಿದ್ದೆ. ನಂತರ ತುಂಬ ಸಮಯದ ಬಳಿಕ ಪಕ್ಕದ ಮನೆಯ ಸೋನು ಅಕ್ಕ ನನ್ನ ಕೋಣೆಗೆ ಬಂದು ನನ್ನ ಪರಿಸ್ಥಿತಿಯನ್ನು ಎಲ್ಲಾ ವಿಷಯವನ್ನು ಅರಿತುಕೊಂಡಳು. ಸೋನು ಅಕ್ಕ ಮೊದಲಿನಿಂದಲೂ ಅವನ ಮೇಲೆ ಒಂದು ಕಣ್ಣಿಟ್ಟಿರು, ಇಂತಹ ಮುಗ್ಧಮುಖದ ಕೆಲಸಗಾರರನ್ನು ನಂಬಬೇಡ ಎಂದು ಕಿವಿಮಾತುಗಳನ್ನು ಹೇಳುತ್ತಿದ್ದರು. ಆದರೆ ಆತ ಒಳ್ಳೆಯವನು, ನನ್ನ ತಮ್ಮನ ಸರಿ ಎಂದು ಭಾವಿಸಿ ನಾನು ಸುಮ್ಮನಿದ್ದೆ. ಆದರೆ ಸೋನು ಹೇಳಿದ ಮತ್ತೊಂದ ಮಾತು ಕೇಳಿ ನನಗೆ ನಿಂತ ಜಾಗವೇ ಕುಸಿದಂತಾಯಿತು. ಈಗ ನೀನು ಕಾಳಿಂಗನ ಜೊತೆ ಮದುವೆಯಾಗು, ಇದೇ ಸರಿಯಾದ ಮಾರ್ಗ ಎಂದು ತನ್ನ ಸಲಹೆಯನ್ನು ತಿಳಿಸಿದಳು. ನಾನು ಅವನ ಮೇಲಿನ ಕೋಪಕ್ಕೆ ಉಂಡ ಮನೆಗೆ ಎರಡು ಬಗೆಯುವವನನ್ನು ಮದುವೆಯಾಗುವುದೇ ಎಂದು ಆತನನ್ನು ಮನೆಯಿಂದ ಆಚೆ ಹಾಕಲು ನಿರ್ಧರಿಸಿದೆ. ಆದರೆ ಸಮಾಜದ ಬಾಯಿ ಮುಚ್ಚಲು ನಾನು ಅವನ ಜೊತೆ ಮದುವೆಯಾಗುವುದೇ ಸರಿಯಾದ ಮಾರ್ಗವಾಗಿತ್ತು. ನನಗೆ ಬೇರೆ ದಾರಿ ಕಾಣದೆ ಆತನ ಜೊತೆ ಮದುವೆಯಾಗಲು ಒಪ್ಪಿಕೊಂಡೆ. ಕೆಲವು ವಾರಗಳ ಬಳಿಕ ದೇವಸ್ಥಾನದಲ್ಲಿ ನಮ್ಮ ಮದುವೆಯ ಏರ್ಪಾಟುಗಳು ನಡೆದಿದ್ದವು. ಕಾಳಿಂಗ ಮದುಮಗನ ವೇಷದಲ್ಲಿ ಮುದ್ದಾಗಿ ಕಾಣಿಸುತ್ತಿದ್ದ. ಎರಡು ವರ್ಷಗಳ ಬಳಿಕ ಹೂವು, ಬಾಳೆ, ಸೀರೆ ಮತ್ತು ಕುಂಕುಮ ಮುಡಿದ ನನಗೆ ತುಂಬಾ ಸಂತೋಷವಾಗಿತ್ತು. ಆದರೆ ಈ ಸಂತೋಷದ ಕ್ಷಣಕ್ಕೆ ಪೊಲೀಸರ ಆಗಮನ ನನ್ನ ನಿಂತ ಜಾಗವೇ ಕುಸಿದಂತಾಯಿತು. ಪೊಲೀಸರು ತಕ್ಷಣ ಕಾಳಿಂಗನನ್ನು ಅರೆಸ್ಟ್ ಮಾಡಿ, ಈತನೇ ನಿಮ್ಮ ಮನೆಯ ಕಳ್ಳತನಕ್ಕೆ ಕಾರಣ, ಕಾಳಿಂಗ ಮತ್ತು ಅವನ ಸಹಚರರು ಸಾಕಷ್ಟು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಎಂದು ಹೇಳಿ ಆತನನ್ನು ಹಿಡಿದು ಕರೆದುಕೊಂಡು ಹೋದರು.